ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದೀವಿ ನೋಡ್ರಿ. ಇವತ್ತು ನಮ್ದು ಆಶಾ ಮಾಸಿಕ ಸಭೆ ಆದ, ಇಂಡಿಗೆ ಹೋಗಬೇಕು. ನಮ್ಮ ಅಭಿ ನೋಡ್ರಿ, ನಾ ಜಳಕ ಮಾಡಿಲ್ಲ, ಬರೇ ಕಿಲಾಪ್ ಮಾಡ್ತಾನೆ. ಏನ್ ಬೇಕಪ್ಪ? ಕಿಟಕಿಯಾಗ ಏನು ನೋಡ್ತೀಯೋ? ಹಾಂ, ಬರೀ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡೀನಿ ನೋಡಮ್ರಿ, ಇವತ್ತಿನ ದಿನ ಹೆಂಗೆ ಸಾಕ್ತದೆ ಅಂತೇಳಿ. ಆಮೇಲೆ ನಮ್ಮ ಆಶಾ ಮಾಸಿಕ ಸಭೆ ಹಳೇದು ಕೋರ್ಟ್ ಏನೋ ಇರ್ತಲ್ಲ, ಆ ಕೋರ್ಟ್ನಾಗ ಅದ. ಹಳೆ ಕೋರ್ಟ್ ಹೆಂಗಿತ್ತಂತ ತೋರಿಸ್ತೀನಿ ಬರ್ರಿ ನಿಮ್ಗೆ ಇಂಡಿ ಒಳಗೆ. ಅದು ಕಾಳು ಹೊಡೆದಿಟ್ಟಿವ್ರಿ ನಾವು ಶೇಂಗಾ ಬೀಜ, ಅಂದ್ರೆ ಹೊಲ್ದಾಗ ಹಾಕೋ ಸಲುವಾಗಿ. ಇನ್ನೂ ಹೊಡಿಬೇಕು. ಇದನ್ನು ಒಂದು ಸ್ವಲ್ಪ ಸಣ್ಣ ಕಾಳು ತೆಗಿಬೇಕು ರೀ. ಯಾಕಂದ್ರೆ ಸಣ್ಣ ಕಾಳು ನಾಟಿಗೆ ಹೇಳಂಗಿಲ್ಲ, ಅಂದ್ರೆ ಮೊಳಕೆ ಹೊಡೆಯಂಗಿಲ್ಲ ರೀ. ಬಿತ್ತದಾಗ ನೆಲದಾಗ ಅಲ್ಲೇ ಹಾಗೆ ಉಳಿತಾವು, ವೇಸ್ಟ್ ಆಗಿಬಿಡ್ತದ. ಹಾಗಾಗಿ ಅದ್ರನ್ನು ದಪ್ಪನ ಕಾಳು ಬಿಟ್ಟು ಉಳಿದಿದ್ದು ಸಣ್ಣನೇನು ಕಾಳು ಇರ್ತಾವಲ್ಲ, ಅವು ತೆಗಿಬೇಕು. ನಮ್ಮ ಅಭಿ ನೋಡ್ರಿ ಹೆಂಗೆ ನಡ್ಸಾನ ಇಲ್ಲಿ. ನಮ್ಮ ಸಂಸ್ಕೃತಿ ನೋಡ್ರಿ, ಮುಂಜಾನೆ ಹೇಳೋಣ ಇದು ಹಾಡ ಹಚ್ಕೊಂಡು ಕೂತ್ ಬಿಟ್ಟಾಳ. ಯಾರು ಹೊರಗಡೆ ಕೂಗಿದ್ನು ಕೇಳ್ಸಂಗಿಲ್ಲ, ಫೋನ್ ಬಂದಿದ್ನು ಕೇಳ್ಸಂಗಿಲ್ಲ, ಬಂದ್ ಮಾಡಂದ್ರೆ ಮಾಡಂಗಿಲ್ಲ. ಇದು ಹಚ್ಕೊಂಡು ಕೂತ್ ಬಿಟ್ಟಾಳ್ರಿ ಈಗ ಹಾಡ. ಎಲ್ಲಿ ಕೇಳವಲ್ಲು ಬಂದ್ ಮಾಡಮ್ಮ ಅಂತಂದ್ರೆ.
गजरे ने, किसी के गजरे ने, महकती सुबहों ने, मचलती शामों ने, अकेली रातों ने।
ಅಭಿ ನೋಡ್ರಿ, ನಾ ಇಲ್ಲಿ ಎಲ್ಲ ಕಾಳುಗಳನ್ನು ಬೇರೆ ಬೇರೆ ಮಾಡ್ಲಕತ್ತೀನಿ, ದಪ್ಪನು ಮತ್ತು ಸಣ್ಣನು. ಕೈ ಹಾಕಿ ಎಲ್ಲ ಚೆಲ್ಲಿ ಮನೆಯೆಲ್ಲ ಮಾಡಿಬಿಟ್ಟೆ ನೋಡ್ರಿ. ಒಂದು ಕೆಲಸ ಮಾಡ್ಲಿಕ್ಕೆ ಹೋಗಿ ಎರಡು ಕೆಲಸ ಮಾಡೋಂಗಾಯ್ತು. ಅದಕ್ಕೆ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಜಾನ್ವಿ ತಂದು ಆರಿಸಿ ಆರಿಸಿ ಹಾಕ್ಲಿಕತ್ತಾರ ನೋಡ್ರಿ, ಅವ್ರು ಹೆಲ್ಪ್ ಮಾಡಕತ್ತಾರ. ಇವು ದಪ್ಪನ ಕಾಳ್ರಿ ಬುಟ್ಟ್ಯಾಗ ಕಾಣಿಸ್ಲಿಕತ್ತಿದ್ದು, ಮರ್ದಾನ ಎಲ್ಲ ತೆಗೆದು ತೆಗೆದು ಅದ್ರ ಹಾಕ್ಲಿಕತ್ತೀರಿ. ಆಮೇಲೆ ಮ್ಯಾಗಿನ ಸಿಪ್ಪೆ ಈ ಥರ ಬಿಳಿಯಾಗಿ ಸಿಪ್ಪೆ ಹೋಗಿ ಬಿಳಿ ಏನಾಗಿರ್ತಲ್ಲ, ಇವು ಮೊಳಕೆ ಒಡೆಯಂಗಿಲ್ಲ ರೀ ಬಿತ್ತದನ್ನು. ಆಮೇಲೆ ಒಂದ್ರದಾಗ ಎರಡು ಭಾಗ ಆಗಿದ್ನು ಅವನು ಆಗಂಗಿಲ್ಲ, ಅಂದ್ರೆ ಬೀಜ ಉಪಯೋಗ ಇಲ್ಲ ಅವು. ಮತ್ತು ಸಣ್ಣನ ಏನಿರ್ತಲ್ಲ ಅವನು ಉಪಯೋಗ ಆಗಂಗಿಲ್ಲ. ನಮ್ಮ ಅಭಿ ಭಾಳ ಅಳ್ಳಾಕತ್ತಾರಿ, ಹಾಗಾಗಿ ಅವ್ನಿಗೆ ತೊಗೊಂಬಂದು ಇಲ್ಲಿ ಮಲಗಿಸ್ಲಿಕತ್ತೀನಿ ರೀ. ಯಾಕಂದ್ರೆ ಮೀಟಿಂಗ್ ಹೋಗ್ಲಿಕ್ಕೆ ಲೇಟ್ ಆಗ್ತದ. ಅವನಿಗೆ ಮಲಗಿಸಿದ್ನಂದ್ರೆ ಮತ್ತು ನಂದು ಕೆಲಸ ಪೂರ್ತಿ ಮುಗಿಸ್ಕೊಂಡು ಆಮೇಲೆ 9 ಗಂಟೆ ಅಷ್ಟಿಗೆ ತಯಾರಾಗಿ ಹೋಗ್ಬೇಕ್ರಿ ನಾನು. ಅಂದ್ರೆ 9:30ಗೆ ಅಲ್ಲಿರ್ತೀನಿ. ಟೈಮ್ ಎಷ್ಟು ಆಗ್ತದೆ ಯಾರಿಗೆ ಗೊತ್ತ್ರಿ ಇನ್ನು ಹೋಗ್ಲಿಕ್ಕೆ. ಇದು ಬುಕ್ ಹಾಕೋತೀನಿ ಅಂದ್ರೆ ನಾನು, ಇಲ್ಲಾಂದ್ರೆ ಲೇಟ್ ಆಗ್ತದೆ ಹೋಗಾಗ ನೆನಪು ಆಗಂಗಿಲ್ಲ ನನಗೆ ಬುಕ್ಗಳು ಒಯ್ಯೋದೆ. ಇದು ಹಾಂ ಹಾಂ, ಇದು ನೋಡ್ರಿ ಬುಕ್ಕ ಹರಿದು ಪುಂಡಿ ಪಲ್ಯ ಆಗಿಬಿಟ್ಟದ, ಹರಿದು 12. ನಮ್ಮ ಸಂಸ್ಕೃತಿ ಒಂದು ಮೂರ್ನಾಲ್ಕು ಸಾರಿ ಒಂದು 2 ವರ್ಷ ಹಿಂದೆ ಬೀಳಿಸ್ಬಿಟ್ಲು. ಇನ್ನೇನು ಮಾಡೋದು, ಬೀಳಿಸ್ಯಾಳ ಅಂತ ಹೇಳ್ಕಂದ್ರೆ ಹಾಗೆ ಬಿಟ್ರೆ ವೇಸ್ಟ್ ಆಗಿ ಹೋತದ ಬುಕ್ಕ. ಹೊಸ ಬುಕ್ಕ ಬರೋ ಏಪ್ರಿಲ್ದಿಂದ ಮಾಡ್ಲಕ್ಕೆ ಬರ್ತದೆ ಮತ್ತು ಹೊಸದು. ಈಗ ಅಡ್ಜಸ್ಟ್ಮೆಂಟ್ ಇದ್ರಾಗೆ ಮಾಡೋದ್ರಿ, ಮತ್ತೇನು ಮಾಡೋದು. ANCದು, PNCದು, ಇಮ್ಯುನೈಸೇಷನ್ದು ಇದು ಬುಕ್. ಇದು ನನ್ನ ಡೈರಿ. ಕಿವ್ಯಾಗ ಎಣ್ಣೆ ಹಾಕ್ತೀನಿ ನಡಿ, ಕಿವಿ ನೋವಲ್ಲತ್ತದಕ್ಕಿಗೆ ನಡಿ.
ಬಿದ್ದದಲ್ಲ ಕ್ಯಾ ಹೋಯ್ತಾರ. ಹಾಂ, ಕಿವಿ ಅದು ಒಂದು ಸ್ವಲ್ಪ ಕಿವಿಯಾಗ ಪೂರ್ತಿ ಹೋಗ್ಲಿ ಔಷಧ. ಏನು ಹೇಳ್ಬೇಡ, ಸುಮ್ಮ ಮಲ್ಕೋ ಒಂದು ಸ್ವಲ್ಪ. ರಾತ್ರಿ ಎಲ್ಲ ನಿದ್ದೆ ಮಾಡ್ಬಿಟ್ಟಿಲ್ಲ. ತಮ್ಮಂದಾಗ ನಿಂದು, ನಿಂದಾಗನ್ ತಮ್ಮಂದು, ಇಬ್ರು ಅಳೋದೇ ಹೇಳೋದು.
ಮಮ್ಮಿ, ನಾ ಏನಾನ
ಶೆಕೆ ಆಗ್ಲಿಕತ್ತದ, ಗಾಳಿನೂ ಇಲ್ಲ ಏನಿಲ್ಲ, ಲೈಟ್ ಹೋಗೋದು ಬರೋದು.
ಮಮ್ಮಿ, ನೀ ಒಳಗೆ ಹೊರಗೆ ಹೋಗಿದ್ದಲ್ಲ, ನೀ ಕಾಣಿಸಿದ್ದಿಲ್ಲ.
ಹ್ಞೂ,
ಗಾಳಿಗೆ ಆಗ್ತದ.
ನೆಗಡಿ ಬಂದದಲ್ಲ, ನೆಗಡಿ ಬಂದದ, ಅದಕ್ಕೆ ಕಿವಿ ಬೇನಾತದ ಹೇಳು.
ಮಮ್ಮಿ, ನೀವು ಹೊರಗೆ
ಇದು ಒಯ್ದ ಆ ಬಾಕ್ಸ್ನ ಹಾಕಿಡು ಹೊಳ್ಳಿ. ಮ್ಯಾಗಿಡು ಹಾಕಿ ತಳಗಿಡ್ಬೇಡ, ಚೆಲ್ತಾಳೆಲ್ಲ, ಡ್ರಾಪ್ಸ್ ಎಲ್ಲ ಖಾಲಿ ಮಾಡಿ ಇಡ್ತಾಳ, ನೆಲಕ್ಕೆಲ್ಲ ಹಾಕ್ತಾಳೇನು.
ಮಮ್ಮಿ, ಹೊರಗೇನು ಒಳಗೆ ಹೋಗಿಯೇನ?
ಕಿವಿ ನೋವು ಆಗ್ಲಕತ್ತದ ಆಕಿಗಿ.
ಅವಾಗ ಲೈಟ್ ಹೋದ್ವಲ್ಲ.
ನಮ್ಮ ಸಂಸ್ಕೃತಿ ಎಷ್ಟು ಚಂದ ಅನಂತ ಪದ್ಮನಾಭ ಮನ್ಕೊಂಡಂಗೆ ಮನ್ಕೊಂಡಾಳು. ಕಿವಿಗೆ ಇದು ಕಿವಿ ತಳ ಕೈ ಹಿಡ್ಕೊಂಡು. ನೋವು ಕಡಿಮೆ ಆಯ್ತು ಕಿವಿದು. ಸುಮ್ಮನೆ ಮನ್ಕೊಳಂಗಿಲ್ಲ, ಔಷಧ ಹಾಕಿನಿ, ಸುಮ್ಮ ಮನ್ಕೊಂಡ್ರ ಒಂದು ಸ್ವಲ್ಪ ಕಡಿಮೆ ಆಗ್ತದವ. ಈಗ ಟೈಮ್ 9 ಗಂಟೆ ಐತ್ರಿ. 9:30 ಗಂಟೆ ಅಷ್ಟಕ್ಕೆ ಮೀಟಿಂಗ್ ಇರ್ಬೇಕಂತ ಹೇಳಿದ್ರು. ಇಂಡಿಗೆ ಉಪಕೇಂದ್ರಕ್ಕೆ ಹೋಗ್ಬೇಕು ನಾವು. ಎಲ್ಲ ಬುಕ್ಗಳು ಹಾಕೊಂಡು ಇಟ್ಕೊಂಡಿನಿ. ನೋಡಮ್ ಯಾವ್ದು ಕೇಳ್ತಾರೆ ಯಾವ್ದು ಬಿಡ್ತಾರೆ ಗೊತ್ತಿಲ್ಲ. ಯಾಕಂದ್ರೆ ಈ ಒಯ್ಲಾರ್ದಾಗ ಇನ್ನೇನೋ ಕೇಳ್ತಾರೆ ಬುಕ್ಗಳು, ಒಯ್ದಾಗಂತೂ ಏನೂ ಕೇಳೋದೇ ಇಲ್ಲ. ಹಾಗಾಗಿ ತೊಗೊಳಂಗೆ ತೊಗೊಂಡಿನಿ. ಮೊನ್ನೆ ಸರ್ವೆ ಮಾಡಿದ್ನಲ್ಲ ಇಂಜೆಕ್ಷನ್ದು ಅವು, ಆಮೇಲೆ ಲಾರ್ವಾ ಸರ್ವೇದು, ಆಮೇಲೆ ANC PNC ಮತ್ತು ಇಮ್ಯುನೈಸೇಷನ್ ರಿಜಿಸ್ಟರ್ ಮತ್ತು ನಮ್ಮದು ಆಶಾ ಡೈರಿ ಇಷ್ಟಂತೂ ತೊಗೊಂಡಿನಿ. ಕ್ಯಾರಿ ಬ್ಯಾಗ್ನ ಹಾಕಿಟ್ಕೊಂಡಿನಿ. ಒಂದು ನೀರಿನ ಬಾಟ್ಲಿ ಒಂದು ತುಂಬ್ಕೋಬೇಕು, ನೀರಿನ ಬಾಟ್ಲಿ ತುಂಬ್ಕೋತೀನಿ. ಅಭಿ ಎದ್ದಾನ್ರಿ ಈಗ, ಅವನಿಗೆ ಸಮಾಧಾನ ಮಾಡಿ ಹೋಗ್ಬೇಕು. ಆಯಿ ತೊಗೊಂಡು ಕೂತಾಳ. ಏನಮ್ಮ ನಮ್ಮ ಜಾನ್ವಿ ನಮ್ಮ ಸಂಸ್ಕೃತಿಯಲ್ಲಿ ರಂಗೋಲಿ ಹೆಂಗೆ ತೆಗ್ದಾರ ತೋರಿಸ್ತೀನಿ ಅಂದ್ರಿ. ಇದು ಏನತ್ತಾರ, ಲೋಳೆ ಸರಲ್ಲ, ಲೋಳೆ ಸರದ ಗಿಡಕ್ಕೆ ಪೂಜೆ ಮಾಡ್ತೇವಲ್ರಿ ನಾವು ತುಳಸಿ ಗಿಡದ್ದು, ಹಂಗೆ ಪೂಜೆ ಮಾಡ್ಯಾರಿ. ಒಂದು ಬ್ಲೌಸ್.
ಮಮ್ಮಿ, ಅದು ನಾನು ತಗಲಿ ಬರಲಾಗಿ ಚುಂಟುದು.
ಹಾಂ
ಅದಕ್ಕೆ ಯಾಕಂದ್ರೆ ತೆಗೆದು ಬಿಟ್ಟ ಅದಕ್ಕ.
ಹಾಂ ನಮ್ಮ ಸಂಸ್ಕೃತಿ ನಮ್ಮ ಜಾನ್ವಿ ಪೂಜೆ ಮಾಡ್ಯಾರ್ರಿ ಅದು ಅಲೋವೆರಾ ಗಿಡಕ್ಕೆ ಮೊನ್ನೆ ಹಚ್ಚಿದ್ನಲ್ರಿ. ರಂಗೋಲಿ ತೆಗ್ದಾಳ್ರಿ ಹೊಸದಾಗಿ. ನೋಡಮ್ರಿ ನಮ್ಮ ಜಾನ್ವಿ ಹೆಂಗೆ ತೆಗ್ದಾಳ, ಫಸ್ಟ್ ಟೈಮ್ ತೆಗ್ದಾಳ ರಂಗೋಲಿ. ಈಗ ಕಲೀಲಿಕತ್ತಾಳ. ಎಷ್ಟನೇ ಕ್ಲಾಸು ಜಾನು ನೀನು? ಹಾಂ, 1ನೇ ಕ್ಲಾಸ್ ಮುಗೀತ್ರಿ ಈಕಿಂದು, ಇನ್ನು 2ನೇ ಕ್ಲಾಸ್ ಚಾಲು. ಶಾಲೆ ಶುರು ಹೋಗೋಣ, 2ನೇ ಕ್ಲಾಸಿಗೆ ಹೋತಾಳ. ಹೆಂಗೆ ತೆಗ್ದಾರ? <laughs> ನೀನೇ ತೆಗ್ದೇನು ಜಾನು?
ಹ್ಮ್.
ಇದೇನಿದು ನೀರಾಗೆ ಮುಣಗಿಸಿ ಬಿಟ್ರಲ್ಲ ಗಿಡ ಎಲ್ಲ, ಇಷ್ಟು ನೀರು ಹಾಕ್ತಾರ? ಅದನ್ನ ಕಮಲದ ಹೂ ಮಾಡಿ ಏನು ನೀರಾಗೆ ನಿಂದಿರ್ಲಕ್ಕ ಕೆಸರಾಗ, ಅದಕ್ಕೆ ನೀರು ಸ್ವಲ್ಪ ಇದ್ರೆ ಸಾಕು. ಅವತ್ತೆಲ್ಲಿ ಸತ್ತು ಹೋತ್ ಸತ್ತು ಮಾಡಿದನ ಇದು ಗಿಡನೇ ಚಂದಾಗ್ಯದ ನೋಡಿ, ಹೆಂಗ ಬಾಡಿ ಇದು ಆಗಿತ್ತು ಕಲರೆಲ್ಲ.
ಖರೆ.
ಇನ್ನೊಂದು ಸ್ವಲ್ಪ ದಿನ ಒಂದು ಗುಲಾಬಿ ಹೂವಿನ ಗಿಡ ತರ್ತೀನಿ, ತೊಗೊಂಡ್ ಬಂದು ಹಚ್ಚಾಮಿದ್ರಾಗ ಇದಕ್ಕೆ.
ಇದಕ್ಕ ಇದು ಹಚ್ಚ ಹಚ್ಚ ಲಗ್ನ ಮಾಡಂಗ.
ಹಾಂ, ಇದು ನೋಡ್ರಿ ಬ್ಲೌಸ್ ಪೀಸ. ನಾನು ಬ್ಲೌಸ್ ಪೀಸ್ ಕಷ್ಟ ಮಾಡಿದ್ದು ಅರ್ಬಿ ಉಳ್ದಲ್ಲ, ಇದ್ರ ಮ್ಯಾಗ ಹೊಚ್ಚಾಡ್ರಿ ಇದು, ಅದಕ್ಕೆ ಸೀರೆ ಅತ್ ಬ್ಲೌಸ್ ಪೀಸ್ ಹಚ್ಚಿ ಇಲ್ಲಿ ಕುಂಕುಮ ಹಚ್ಚಿ ರಂಗೋಲಿ ಹಾಕ್ಯಾಳ. ಸಂಸ್ಕೃತಿ ಅದು ಮಾಡ್ಯಾಳ, ಜಾನ್ವಿ ಇದು ರಂಗೋಲಿ ಹಾಕ್ಯಾಳ. <laughs> ನಾ ಲೇಟ್ ಆಗ್ತದಪ್ಪು, ಏನು ಹೋಗ್ತೀನಿ. ಇಲ್ಲಿ ತಮ್ಮಾಗ, ತಮ್ಮ ಏನು ಮಾಡತ್ತಾನ, ತಮ್ಮಾಗ ತೋತೀನಿ ಇದ್ರ ಒಂದು ಸೆಕೆಂಡ್ ಏನ್ರಿ.
ಹ್ಮ್, ಆಯ್ತು.
ಹೋಗಿ ನಿಮ್ಗೆ ಅಲ್ಲಿ ವಿಡಿಯೋ ಮಾಡೋದಾದ್ರ ಮಾಡ್ತೀನಿ, ಇಲ್ಲಾಂದ್ರ ಎಲ್ಲಿಗೆ ಎಂಡ್ ಮಾಡಿರ್ತೀನಿ, ಹೇಳ್ತೀನಿ ನಾವು ಮತ್ತೆ ಮುಂದೆ.
ಫೈನಲ್ ಆಗಿ ಬಂದ ನೋಡ್ರಿ ನಾವು ಮೀಟಿಂಗ್ ನಡೆಯುವಂಥ ಸ್ಥಳಕ್ಕೆ. ಇದು 1883ರಲ್ಲಿ ಕಟ್ಟಿದ್ದದ. ನಾವು ಇಲ್ಲಿ ನೋಡ್ಬೋದು, ಇಲ್ಲಿ ಇಸ್ಲಾಮಿಕ್ ಶೈಲಿ ಒಳಗೆ ಅದ ನೋಡ್ರಿ. ಇದು ಕಮಾನ್ ಥರ ಅದ, ಕಮಾನ್ ಟೈಪ್ ಅದ. ಆಮೇಲೆ ಆ ಕಡೆ ಈ ಕಡೆ ರೂಮ್ಗಳು ಅದಾವು. ಮೊದ್ಲು ಇದು ಕೋರ್ಟ್ ಇತ್ತತ್ರಿ, ಹಳೆ ಕೋರ್ಟು. ಈಗ ಹೊಸ ಕೋರ್ಟ್ ಆ ಕಡೆ ಬೇರೆ ಕಡೆ ಶಿಫ್ಟ್ ಆಗ್ಯದ. ಆಮೇಲೆ ಇದು ನೋಡ್ರಿ, ಇಲ್ಲಿ ವೈಟ್ ಕಲರ ನೋಡಿದ್ರೆ ಗೊತ್ತಾಗ್ತದ, ಇದ್ರಗತ್ಲೆ ಅನಿಸ್ತದ. ಇದು ಗೋಲ್ ಗುಮ್ಮಟ ಯಾವ ರೀತಿ ಇರ್ತದ ಆ ರೀತಿನೇ ಅದ. ಮೇಲ್ಗಡೆ ಎಲ್ಲ ನೋಡ್ರಿ ಅಲ್ಲಿ ಹೋಲ್ ಅದ. ಆಮೇಲೆ ಹೈಟ್ ಭಾಳ ಅದ್ರಿ ಇದು, ಒಳಗಡೆ ಎತ್ತರ ಭಾಳ ಅದ. ಮತ್ತು ಈಗ ಮೀಟಿಂಗ್ ಚಾಲೂ ಆತದ್ರಿ. ಇಷ್ಟೇ ಸಾಕು, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮೀಟಿಂಗ್ ಚಾಲೂ ಆತದ, ಮೀಟಿಂಗ್ ಕೇಳಿ ಮತ್ತು ಏನಾದರೂ ವಿಷಯ ಇತ್ತಂದ್ರೆ ತಿಳಿಸ್ತೀನಿ ರೀ. ಮೀಟಿಂಗ್ ಮುಗೀತ್ರಿ, ಈಗ ವಾಪಸ್ ಹೊಂಟೀನಿ ರೀ ಊರ ಕಡೆ ನಾನು. ನಮಗೊಂದು ಬ್ಯಾಗ್ ಕೊಟ್ಟಾರಿ, ಬ್ಲ್ಯಾಕ್ ಕಲರ್ ರೀ, ರಿಜಿಸ್ಟ್ರ್ಗಳು ಇಡೋ ಸಲುವಾಗಿ ಕ್ಯಾರಿ ಬ್ಯಾಗ್ ಆದ್ರೆ ಹರಿತಾವ ಅಂತ ಹೇಳಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ ರೀ. ಯಾರೆಲ್ಲ ನೋಡ್ಲಿಕತ್ತೀರಿ ಅವ್ರಿಗೆ ಧನ್ಯವಾದಗಳು.